ಈ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಶನ್ ನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಕ್ಲಿಯರ್ ಕಟ್ ಆಗಿ ರಿಜೆಕ್ಟ್ ಮಾಡಿದೆ ಯಾವುದೇ ರೀತಿಯ ಸುಪ್ರೀಂ ಕೋರ್ಟ್ ಕೂಡ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಶನ್ ಕೊಡೋದನ್ನ ರಿಜೆಕ್ಟ್ ಮಾಡಿದೆ ಯಾವುದೇ ರೀತಿಯ ನೀವು ಈಗ ಮುಸಲ್ಮಾನ್ರೊಳಗೆ ಹಿಂದುಳಿದ ಜಾತಿಗಳಿಗೆ ಕೊಡಬಹುದು ಸೋಷಿಯಲಿ ಎಜುಕೇಶನ್ ಅಲ್ಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಆಗಿರತಕ್ಕಂತಹ ಹಿಂದುಳಿದ ಜಾತಿಯವರಿಗೆ ಕೊಡಬಹುದು ಕೊಟ್ಟಿದ್ದೇವೆ ಎಸ್ಸಿ ಒಳಗೂ ಕೂಡ ಪಿಂಜಾರದಂತ ಕೆಲವು ಜಾತಿಗಳು ನದಾಫ್ ಪಿಂಜಾರದಂತ ಜಾತಿಗಳು ಸೇರ್ಕೊಂಡಿದ್ದಾವೆ ಹೋಲ್ಸೇಲ್ ಆಗಿ ಆ ಓಬಿಸಿ ಅಲ್ಲಿ ಸೇರಿದೆ ಹೋಲ್ಸೇಲ್ ಆಗಿ ಮುಸ್ಲಿಂ ಅಂತ ಕೊಡಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇನು ಹೇಳಿದ್ರು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ನಾವಿಲ್ಲಿ ಗಮನಿಸಬೇಕಾಗತ್ತೆ ಅವರು ಭಾರತ ವಿಭಜನೆಯನ್ನ ಕೋಟ್ ಮಾಡ್ತಾರೆ ರಿಲಿಜಿಯಸ್ ಬೇಸ್ಡ್ ಭಾರತದ ವಿಭಜನೆ ಮತೀಯ ಆಧಾರದಲ್ಲಾಗಿದೆ ಇದು ಈಗಾಗಲೇ ನಮ್ಮನ್ನು ವಾಸಿಗೊಳಿಸಿದೆ ನಾನು ಅದಕ್ಕೆ ಅವಕಾಶ ಕೊಡಲ್ಲ ಯಾವುದೇ ರೀತಿಯ ಮತೀಯ ಆಧಾರಿತ ಮೀಸಲಾತಿಗೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅದನ್ನು ಉಲ್ಲೇಖ ಮಾಡಬೇಕಾದ್ರೆ ಭಾರತ ವಿಭಜನೆಯೇ ಒಂದು ಘಾಸಿಗೊಳಿಸಿದೆ ಮತ್ತೆ ಅದನ್ನ ಸಮಾಜದ ವಿಭಜನೆಗೆ ಭಾರತದ ಒಳಗೆ ವಿಭಜನೆಗೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ ಹಾಗಾಗಿ ಇಲ್ಲಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಜಾತಿ ಪಂಗಡಗಳಿಗೆ ಮೀಸಲಾತಿ ಅವಕಾಶ ಇದೆ ಹೊರತು ಸಾರಾಸಕ್ತಾಗಿ ಒಂದು ರಿಲಿಜನ್ ಗೆ ಮೀಸಲಾತಿರದು ಇವ್ರ ಮಾತನ್ನಲ್ಲೇ ಅನ್ಕಾನ್ಸ್ಟಿಟ್ಯೂಷನ್